अर्जुनविषादयोगः। धृतराष्ट्र उवाच। धर्मक्षेत्रे कुरुक्षेत्रे।
ಹೌದು, ಭಗವದ್ಗೀತೆ ಅಂದರೆ ಅದು ಕೇವಲ ಧಾರ್ಮಿಕ ಗ್ರಂಥವಲ್ಲ, ಮಾನವನ ಜೀವನದ ಸಾರ. ಇಂತಹ ಗೀತೋಪದೇಶ ಮಾಡಿದವರು ಖುದ್ದು ಭಗವಂತ ಶ್ರೀಕೃಷ್ಣ. ಈ ಭಗವದ್ಗೀತಾ ಪಾರಾಯಣ ಎಂಬುದು ಸನಾತನ ಧರ್ಮದಲ್ಲಿ ಪವಿತ್ರ ಕೆಲಸ. ಆದರೆ ಅದೇ ಗೀತಾ ಪಾರಾಯಣ ಸಾಮೂಹಿಕವಾಗಿ ನಡೆಯುತ್ತಿದೆ ಅಂದರೆ ಅದು ಮತ್ತಷ್ಟು ಹೆಚ್ಚು. ಇಲ್ಲಿಯೂ ಅದೇ ಆಗಿದೆ. ಚಿಕ್ಕಬಳ್ಳಾಪುರದ ಶಂಕರಮಠದಲ್ಲಿ ಗೀತಾ ಪಾರಾಯಣ ಆರಂಭಿಸಿ ಒಂದು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಇಂದು ಸಾಮೂಹಿಕ ಗೀತಾ ಪಾರಾಯಣ ಕಾರ್ಯಕ್ರಮ ನಡೆಯಿತು.
अर्जुनविषादयोगः। धृतराष्ट्र उवाच। धर्मक्षेत्रे कुरुक्षेत्रे समवेतायुयुत्सवः। मामकाः
महारथाः अस्माकं तु विशिष्टा।
धर्ममिति या मन्यते तमसावृता सर्वार्थान् विपरीतां च बुद्धिः सा पार्थ तामसी।
ಚಿಕ್ಕಬಳ್ಳಾಪುರದ ಶಂಕರಮಠದಲ್ಲಿ ಕಳೆದ ವರ್ಷ ನವರಾತ್ರಿ ಮುಗಿದ ಏಕಾದಶಿ ದಿನ ಬ್ರಾಹ್ಮಣರ ಸಂಘದಿಂದ ಗೀತಾ ಪಾರಾಯಣ ಆರಂಭಿಸಿದ್ದಾರೆ. ಅಂದಿನಿಂದ ಪ್ರತಿ ಏಕಾದಶಿಯಂದು ಗೀತಾ ಪಾರಾಯಣ ನಡೆಸಿದ್ದು, ಪ್ರತಿ ಏಕಾದಶಿ ದಿನ 30ಕ್ಕೂ ಹೆಚ್ಚು ಮಹಿಳೆಯರು ಸೇರಿ ಸಾಮೂಹಿಕ ಗೀತಾ ಪಾರಾಯಣ ಮಾಡಿದ್ದಾರೆ. ಇದೀಗ ಇಂದು ಏಕಾದಶಿಯಾಗಿದ್ದು, ಇಂದಿಗೆ ಗೀತಾ ಪಾರಾಯಣ ಆರಂಭಿಸಿ ಒಂದು ವರ್ಷ ಪೂರೈಸಿದೆ. ಹಾಗಾಗಿ ಇಂದು ಶಂಕರಮಠದಲ್ಲಿ ಗೀತಾ ಪಾರಾಯಣ ವಾರ್ಷಿಕೋತ್ಸವ ಅದ್ದೂರಿಯಾಗಿ ನಡೆಯಿತು.
ಅಂದರೆ ಪ್ರತಿಯೊಬ್ಬರು ಕೂಡ ಭಗವದ್ಗೀತೆಯನ್ನು ಸ್ವಲ್ಪ ಆದರೂ ಅಧ್ಯಯನ ಮಾಡಬೇಕು, ಸ್ವಲ್ಪ ಆದರೂ ಅಧ್ಯಯನ ಮಾಡಬೇಕು ಅಂತ. ಪರಮ ಪವಿತ್ರವಾದ ಭಗವದ್ಗೀತಾವನ್ನು ನಾವು ನಮ್ಮ ಶಂಕರ ಮಠದಲ್ಲಿ 18, 18, 10, 24ರಂದು ಮೊದಲನೇ ದಿನ ಆವತ್ತು ನಾವೆಲ್ಲ ಸಾಮೂಹಿಕವಾಗಿ ಪಾರಾಯಣವನ್ನು ಶುರು ಮಾಡಿದ್ವಿ, ಪ್ರಾರಂಭ ಮಾಡಿದ್ದೀವಿ. 18 ಅಧ್ಯಾಯಗಳ ಸತತವಾಗಿ 11 ಗಂಟೆಗೆ ಪ್ರಾರಂಭ ಮಾಡಿ 1:30 ತನಕ ಸತತವಾಗಿ 18 ಅಧ್ಯಾಯಗಳು ಕೂಡ ನಾವು, ಅದು ಕೂಡ ಪ್ರತಿ ತಿಂಗಳು 2 ಏಕಾದಶಿ ಬರುತ್ತೆ. ಆ 2 ಏಕಾದಶಿ ದಿನದಂದು 18 ಅಧ್ಯಾಯಗಳ ಒಂದು ಭಗವದ್ಗೀತಾ ಪಾರಾಯಣ ಒಂದು ಕಾರ್ಯಕ್ರಮವನ್ನು ನಾವು ಇಟ್ಕೊಂಡು 18, 10, 24ರಂದು ಇದು ಪ್ರಾರಂಭ ಮಾಡಿದ್ವಿ.
ಇಂದು ವಾರ್ಷಿಕೋತ್ಸವದ ಪ್ರಯುಕ್ತ 121 ಮಹಿಳೆಯರಿಂದ ಗೀತಾ ಪಾರಾಯಣ ನಡೆಯಿತು. ಭಗವದ್ಗೀತೆಯ ಎಲ್ಲ 18 ಅಧ್ಯಾಯಗಳನ್ನು ಪಾರಾಯಣ ಮಾಡಲಾಯಿತು. ಕಳೆದ ಒಂದು ವರ್ಷದಿಂದ ನಿರಂತರವಾಗಿ ಗೀತಾ ಪಾರಾಯಣ ನಡೆಯುತ್ತಿದೆ. ಪ್ರತಿ ಏಕಾದಶಿಯಂದು 30ಕ್ಕೂ ಹೆಚ್ಚು ಮಹಿಳೆಯರು ಗೀತಾ ಪಾರಾಯಣ ಮಾಡುತ್ತಾರೆ.
ಕಳೆದ ವರ್ಷ ನವರಾತ್ರಿ ನಂತರದಲ್ಲಿ ಆಶ್ವೀಜ ಬಹುಳ ಏಕಾದಶಿ 18/10/24ರಂದು ನಾವು ಶ್ರೀಮಠದಲ್ಲಿ ಏಕಾದಶಿ ಗೀತಾ ಪಾರಾಯಣ ಅಂತ ಪ್ರಾರಂಭ ಮಾಡಿದ್ದು.
ಸಮಿತಿಯ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರ ಸಹಕಾರದೊಂದಿಗೆ ಪ್ರಾರಂಭ ಮಾಡಿ ನಿರಂತರವಾಗಿ ನಡ್ಕೊಂಬರ್ತಾ ಇದೆ. ಪ್ರತಿ ಏಕಾದಶಿ ಒಂದು 35ರಿಂದ 40 ಜನ ಮಾತೆಯರು ಬಂದು 18 ಅಧ್ಯಾಯ ಭಗವದ್ಗೀತೆ ಪಾರಾಯಣನ ಮಾಡ್ತಾ ಇದ್ದಾರೆ. ಅದು ಒಂದು ವರ್ಷ ತುಂಬಿದಂಥ ಸುಸಂದರ್ಭ ಇದು.
ಒಟ್ಟಿನಲ್ಲಿ ಭಗವದ್ಗೀತಾ ಪಾರಾಯಣದ ಮೂಲಕ ಸನಾತನ ಧರ್ಮದ ಸೇವೆ ಮಾಡುತ್ತಿರುವ ಶಂಕರಮಠದ ಕಾರ್ಯಕ್ಕೆ ಜನರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ. News bureau, CTV news, Chikkaballapur.
समवेतायुयुत्सवः। मामका।